ಒಂದು ಕಾಡಿನಲ್ಲಿ ಮೂರು ಜನ ಯುವಕರು ನಡೆದು ಹೋಗುತ್ತಿದ್ದರು. ಅವರಲ್ಲೊಬ್ಬನ ಬಳಿ 100 ರೂಪಾಯಿಗಳಿದ್ದವು. ಅವನ ಹೆಸರು ರಾಮ. ಅವನ ಜೊತೆಯಲ್ಲಿ ನಡೆಯುತ್ತಿದ್ದ ಯುವಕರು ಉಪಾಯದಿಂದ ಅವನನ್ನು ಕಟ್ಟಿಹಾಕಿ, ಅವನ ಕಣ್ಣುಗಳನ್ನು ಚುಚ್ಚಿ ಗಾಯಗೊಳಿಸಿ, ಅವನಲ್ಲಿದ್ದ ಹಣವನ್ನು ತೆಗೆದುಕೊಂಡು ಪರಾರಿಯಾದರು. ಕುರುಡನಾದ ರಾಮ ದುಃಖದಿಂದ ಮರದ ಕೆಳಗೆ ಬಿದ್ದಿದ್ದ. ಆಗ ಮೂರು ಕಾಗೆಗಳು ಎಲ್ಲಿಂದಲೋ ಹಾರಿಬಂದು ಮರದ ಮೇಲೆ ಕುಳಿತು ತಮ್ಮ ತಮ್ಮಲ್ಲೇ ಮಾತನಾಡಿಕೊಳ್ಳಲು ಆರಂಭಿಸಿದವು. ಮೊದಲನೆಯ ಕಾಗೆ ಹೇಳಿತು, ಈ ಪ್ರಪಂಚದಲ್ಲಿರೋ ಮನುಷ್ಯರಿಗೆ ಏನೂ ಗೊತ್ತಿಲ್ಲ. ಗಿಡಗಳ ಮೇಲೆ ಬಿದ್ದಿರೋ ಮಂಜನ್ನು ಕುರುಡು ಕಣ್ಣುಗಳಿಗೆ ಮುಟ್ಟಿಸಿದರೆ ಮತ್ತೆ ದೃಷ್ಟಿ ಬರುತ್ತೇಂತ ಎಷ್ಟು ಜನಕ್ಕೆ ಗೊತ್ತಿದೆ? ಎರಡನೆಯ ಕಾಗೆ ಹೇಳಿತು, ಪಕ್ಕದೂರಿನ ರಾಜಕುಮಾರಿಗೆ ಕಾಹಿಲೆಯಾಗಿದೆ. ಅವಳ ಕಾಹಿಲೆ ಯಾರು ವಾಸಿ ಮಾಡ್ತಾರೋ ಅವರಿಗೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡುತ್ತೇನೆ ಅಂತ ರಾಜ ಹೇಳಿದ್ದಾನೆ. ಆದರೆ ಆ ಔಷಧಿ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಬೆಳೆದಿರೋ ನೀಲಿ ಹೂವನ್ನು ಸುಟ್ಟು ಬೂದಿ ಮಾಡಿ ಆ ಭಸ್ಮವನ್ನು ರಾಜಕುಮಾರಿಗೆ ತಿನ್ನಿಸಿದರೆ ಅವಳ ಕಾಹಿಲೆ ವಾಸಿಯಾಗುತ್ತೆ. ಮೂರನೆಯ ಕಾಗೆ ನುಡಿಯಿತು, ಪಕ್ಕದೂರಿನ ಬಾವಿಗಳೆಲ್ಲ ಒಣಗಿ ಕ್ಷಾಮ ಪರಿಸ್ಥಿತಿ ಉಂಟಾಗ್ತಾ ಇದೆ. ಆದರೆ ಪೇಟೆಯ ಮಧ್ಯದಲ್ಲಿರೋ ಚೌಕದ ಕಲ್ಲನ್ನು ತೆಗೆದರೆ ಅದರ ಕೆಳಗಿನಿಂದ ಬೇಕಾದಷ್ಟು ತಿಳಿಯಾದ ನೀರು ಬರುತ್ತೇಂತ ಯಾರಿಗೆ ಗೊತ್ತಿದೆ? ಕಾಗೆಗಳು ಅಲ್ಲಿಂದ ಹಾರಿಹೋದವು. ರಾಮು ಅವುಗಳ ಮಾತುಗಳನ್ನೆಲ್ಲ ಕೇಳಿಸಿಕೊಂಡವನು ಕಷ್ಟಪಟ್ಟು ಕಟ್ಟುಗಳನ್ನು ಬಿಡಿಸಿಕೊಂಡ. ಎಲೆಗಳ ಮೇಲಿದ್ದ ಮಂಜನ್ನು ಕಣ್ಣಿಗೆ ಮುಟ್ಟಿಸಿಕೊಂಡೊಡನೆ ಅವನ ಕಣ್ಣುಗಳು ಮತ್ತೆ ಮೊದಲಿನಂತಾಯಿತು. ಹತ್ತಿರದಲ್ಲೇ ಬೆಳೆದಿದ್ದ ನೀಲಿಯ ಹೂವನ್ನು ಕಿತ್ತು ಅದನ್ನು ಸುಟ್ಟು ಭಸ್ಮವನ್ನು ಕಟ್ಟಿಕೊಂಡು ಪಕ್ಕದೂರಿಗೆ ಹೋದ. ನಿಮ್ಮ ಮಗಳ ಕಾಯಿಲೆ ವಾಸಿ ಮಾಡುತ್ತೇನೆ ಎಂದ ರಾಮ. ರಾಜ ಅವನನ್ನು ಮಗಳ ಬಳಿಗೆ ಕರೆದುಕೊಂಡು ಹೋದ. ರಾಮ ಕೊಟ್ಟ ಭಸ್ಮ ತಿಂದೊಡನೆ ರಾಜಕುಮಾರಿ ಚೇತರಿಸಿಕೊಂಡಳು. ಆದರೆ ಸಾಮಾನ್ಯ ಪ್ರಜೆಗೆ ಮಗಳನ್ನು ಕೊಡಲು ರಾಜನಿಗೆ ಇಷ್ಟ ಇರಲಿಲ್ಲ. ನಮ್ಮೂರಿನ ಜನಕ್ಕೆಲ್ಲ ಆಗುವಷ್ಟು ನೀರು ಒದಗಿಸಿದರೆ ನಿನಗೆ ಮಗಳನ್ನು ಕೊಡುತ್ತೇನೆ ಎಂದ ರಾಜ. ರಾಮ ಪೇಟೆಗೆ ಹೋಗಿ ನಾಲ್ಕಾರು ಜನರ ಸಹಾಯದಿಂದ ಅಲ್ಲಿದ್ದ ಚೌಕದ ಕಲ್ಲನ್ನು ಮೇಲೆತ್ತಿದ. ಅದರ ಕೆಳಗಿನಿಂದ ನೀರು ಬುಳುಬುಳನೆ ಚಿಮ್ಮಲಾರಂಭಿಸಿತು. ಅನಂತರ ರಾಜಕುಮಾರಿಗೂ ರಾಮನಿಗೂ ವಿವಾಹ ಆಯಿತು. ಅವರಿಬ್ಬರೂ ಸುಖವಾಗಿ ಬಾಳುತ್ತಿದ್ದರು. ಒಂದು ದಿನ ರಾಮ ಬಯಲಿನಲ್ಲಿ ನಡೆದು ಹೋಗುತ್ತಿದ್ದಾಗ ಅವನಿಗೆ ಮೋಸ ಮಾಡಿದ ಯುವಕರು ಸಿಕ್ಕಿದರು. ಅವರಿಗೆ ರಾಮನ ಗುರುತು ಹತ್ತಲಿಲ್ಲ. ಆದರೆ ರಾಮನೇ ತನ್ನ ಪರಿಚಯ ಹೇಳಿಕೊಂಡ. ಅವರು ಅಸೂಯೆಯಿಂದ ನಿನಗಿದೆಲ್ಲ ಹೇಗೆ ಲಭಿಸಿತು ಎಂದು ಕೇಳಿದಾಗ ರಾಮ, ಮರದ ಕೆಳಗೆ ಕೂತಿದ್ದಾಗ ಕಾಗೆಗಳು ರಹಸ್ಯ ಹೇಳಿದವು ಎಂದ. ತಾವೂ ಅಂಥ ಸೌಭಾಗ್ಯ ಹೊಂದಬೇಕೆಂಬ ಆಶಯದಿಂದ ಆ ಯುವಕರು ಮರದ ಕೆಳಗೆ ಹೋಗಿ ಕುಳಿತರು. ಎಂದಿನಂತೆ ಕಾಗೆಗಳು ಬಂದವು. ಒಂದು ಕಾಗೆ ಅಂದಿತು, ಅವತ್ತು ನಾವು ಮಾತನಾಡಿಕೊಂಡ ರಹಸ್ಯವನ್ನು ಯಾರೋ ಕೇಳಿದ್ದಾರೆ. ಇಲ್ಲದಿದ್ದರೆ ರಾಜಕುಮಾರಿಯ ಕಾಹಿಲೆ ಹ್ಯಾಗೆ ವಾಸಿಯಾಗ್ತಾ ಇತ್ತು? ಪಕ್ಕದೂರಿಗೆ ನೀರು ಹ್ಯಾಗೆ ಬಂತು? ಅದಕ್ಕೋಸ್ಕರ ನಾವು ಮಾತಾಡೋ ಮುಂಚೆ ಯಾರಾದರೂ ಅಡಗಿದಾರೋ ಪರೀಕ್ಷಿಸಬೇಕು. ಕಾಗೆಗಳು ಕೆಳಗಿಳಿದು ಕುಳಿತಿದ್ದ ಕೆಟ್ಟ ಯುವಕರ ಕಣ್ಣುಗಳನ್ನು ಕುಕ್ಕಿ ಹಾಕಿದವು, ಮೈ ಪರಚಿ ಗಾಯಗೊಳಿಸಿದವು. ಮೋಸಗಾರರಿಗೆ ತಕ್ಕ ಶಾಸ್ತಿ ಆಯಿತು.